ಇದುವೇ ಗೂಡು ದೀಪ.
ಇದು ನಮ್ಮ ರಾಜ್ಯದಲ್ಲಿ ಲಾಂಛನ ಇರುವಂತ ಗೂಡು ದೀಪ.
ಹೋಯಿತಲ್ಲ ನಮ್ಮ ಮರ್ಯಾದೆ ಗೂಡು ದೀಪ.
ಮರ್ಯಾದೆ ಹೋಗ್ಲಿಕ್ಕೆ ಅಪ್ಪ ಮಗ ಇಬ್ರಿಗೆ ಇದ್ರಲ್ಲ.
ಎಲ್ಲ ಸೊಕ್ಕಿನ ಹೆಣ್ಣೆ, ಎಷ್ಟು ಮಾತಾಡ್ತೀಯ ಬಡವೆ.
ಹಾ, ಹೌದಾ?
ನನ್ನ ಮಗ ಏನು, ನನ್ನ ವಂಶ ಏನು, ನಮ್ಮ ಯೋಗ್ಯತೆ ಏನು?
ಹಾ, ಮತ್ತೆ ಮತ್ತೆ
ವೈಶ್ಯಯ ಮನೆ ಅಂದ್ರೆ ಏನು?
ಏನು?
ವೇಶ್ಯೆಯ ಮಗಳು ನೀನು.
ನೀ ಸತ್ಯ ಮಗ ಕೊಡುದ, ಅಪ್ಪ ಕೊಡುದ?
ಸತ್ಯ. ನಿನ್ನ
ನಮಸ್ಕಾರ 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 ನಮಸ್ಕಾರ.
ಎದುರಿಸ್ತೇನೆ.
ಅಲ್ಲ, ನಮಸ್ಕಾರ ಅಂದೆ.
ಅಡ್ಡಿಲ್ಲ ಅಡ್ಡಿಲ್ಲ.
ನೀವು ಕೊಡ್ಬೇಕಿತ್ತು ನಮ್ಗೆ, ನೀವು ನಾವೇ ಕೊಡ್ತೇವೆ.
ಈಗ ನಿಮ್ಗೆ ಜೀವಕ್ಕೆ ಏನಾದ್ರು ತಗೊಳ್ತೀರಾ ಅಂತ ನಿಮ್ಗೆ ಏನ್ ಬೇಕೇನು?
ಜೀವಕ್ಕೆ ನಿಮ್ಮ ಹತ್ರ ಎಂತ ಉಂಟು? ಯಾವ್ದಾ?
ಜೀವಕ್ಕೆ ಭಾರ ಆಗುದು ಅಂತ ಕೊಡ್ಬೇಡಿ.
ಹಾ ಹಾ, ಬೇಡ.
ಇದು ಹಣ್ಣಿನ ರಸ.
ಹಾ, ಅದು ಯಾವ್ದಾದ್ರು ಬೇಕು.
ಹೌದಾ?
ಹಾ
ಹಾ, ಬೇಕಾದ್ರೆ ಎಷ್ಟು ಬೇಕಾದ್ರೆ ಏನ್ ಬೇಕಾದ್ರೂ ಕೇಳಿ ಪಡೆಯಿರಿ.
ಹಾ, ಕೇಳಿ ಕೇಳ್ತಿರೋದಷ್ಟೇ.
ಹೌದಾ? ಇವಾಗ ನೀವು ಯಾವ್ದು ಕೊಡುದಿಲ್ಲ.
ಅದಲ್ಲ, ನಾವು ಕೇಳ್ತಿರೋದಷ್ಟೇ, ಅವ್ರು ಕೊಡುದಿಲ್ಲ.
ನಿಮ್ಗೆ ಯಾವ್ದು ಬೇಕು? ಮಾರ್ರೆ, ಕೊಡ್ಲಿಕ್ಕಾಗಿ ಜನ ಇದ್ದಾರೆ.
ಹೌದಾ?
ಆಯ್ತಲ್ಲ,
ಈಗ
ಎಲ್ಲ ಸಿದ್ಧತೆ ಆಗಿದೆ ಈಗ.
ನಿಶ್ಚಿತಾರ್ಥ ನಾವು ಮಾಡಿ ಮುಗಿಸಿದ್ರಾಯ್ತು.
ಶುಭ ಮುಹೂರ್ತಕ್ಕಾಗಲೇಬೇಕು, ಆಗಲೇಬೇಕು.
ಉಂಗುರ ಬದಲಾವಣೆ ಆಗ್ಬೇಕು, ತಾಂಬೂಲ ಬದಲಾವಣೆ ಆಗ್ಬೇಕು ಅಲ್ವಾ?
ಆ ಸಂಪ್ರದಾಯ ಹೇಗೆ ಅದನ್ನು ಮಾಡ್ಕೊಳ್ಳಿ.
ಸರಿ, ಹಾಗಾದ್ರೆ
ವಾಣಿ ಶೃಂಗಾರಗೊಂಡು ಸಖಿರೊಂದವೆರೆಸುತ್ತಲಿ ನಿಂದಿರಲು ಮಂಟಪದಲ್ಲಿ ಚಂದದಿಂದವರ ಉಂಗುರವ ದೀವ ವೇಳೆಯೊಳು ಉಂಗುರವ ನೀವ ವೇಳೆಯಲು ಬಂದು ತಡೆದಳು ಕಿನ್ನರೇ.
ಸರಸಿಜಾಂಬಕಿ ವಚನ ಆಲಿಸು, ಸರಸಿಜಾಂಬಕಿ ವಚನ ಆಲಿಸು, ಬೆರಳ ನೀಯದಿರವನ ಮೋಸದ.
ಉರುಳಿನೋಳು ಸಿಲುಕುತ್ತನಾಯದಿ ಒರೆವೆ ನೀನಗೆ.
ನಾನು ಬರುವುದು ಎಲ್ಲಿಯಾದರೂ ಅರೆ ಕ್ಷಣ ತಡವಾಗಿದ್ದಿದ್ರೆ ನಿನ್ನ ಜೀವನವೇ ಗೋಳಾಗುತ್ತಾ ಇತ್ತು.
ಎಂತಕ್ಕೆ?
ಅಭಿಷೇಕ್ರ ಅಭಿಷೇಕ್ರ, ಇವ್ರನ್ನೊಂದು ಹೆರಗಾಕಿ.
ಅಲ್ಲ ಅಲ್ಲ, ಉಂಗುರ ಹಾಕಿದ್ರೆ ಜೀವನ ಬದಲಾಗ್ತದ, ಗೋಳಾಗ್ತದ?
ಈ ನಿಶ್ಚಿತಾರ್ಥ ನಿಲ್ಲಿಸಬೇಕೆನ್ನುವ ಕಾರಣಕ್ಕಾಗಿ ನಾನು ಇಲ್ಲಿವರೆಗಾಗಿ ಬಂದವಳು.
ಸ್ವಲ್ಪ ನೀನ್ ಯಾರು, ಯಾಕೆ ಬಂದವಳು?
ಯಾಕೆ ಬಂದವಳು?
ಎಲ್ಲವನ್ನು ಹೇಳ್ತೇನೆ ನೋಡು.
ಎಂತದಮ್ಮ ನೀನು?
ಈತನಿಗೆ ನೀನು ಉಂಗುರವನ್ನು ತೊಡಿಸಿಕೊಳ್ಳುವುದಕ್ಕೆ ಬೆರಳನ್ನ ನೀಡಿದ,
ಇದು ನಿಶ್ಚಿತಾರ್ಥ. ಒಳ್ಳೆ ಒಳ್ಳೆ ಮುಹೂರ್ತದಲ್ಲಿ ನಾವು ಮದುವೆ ಆಗ್ಬೇಕು ಅಂತ ನಿಶ್ಚಿತಾರ್ಥಕ್ಕಾಗಿ. ಹೌದು, ಉಂಗುರ ಬದಲಾವಣೆ
ಇವನಿಗೆ ನೀನು ಬೆರಳನ್ನು ನೀಡಿದೆ ಅಂತ ಆದ್ರೆ ನಿನ್ನ ಜೀವನ ಗೋಳಾಗುತ್ತದೆ.
ಎಂತದಾಯ್ತು?
ಕಾರಣ ಉಂಟು.
ಏನಮ್ಮ?
ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಬಣ್ಣ ಬಣ್ಣದ ಮಾತುಗಳನ್ನು ಆಡಿ ನನ್ನ ಜೀವನವನ್ನೇ ಸರ್ವನಾಶ ಮಾಡಿದವನು ಇವನು.
ಅಲ್ಲ, ಒಟ್ಟಾರೆ ಬಂದು ನೀನು ಹೇಳ್ದಿ ಯಾರು, ಎಂತದ್ದು ಪ್ರಕರಣ, ಏನು ಅಂತೆಲ್ಲ ಸರಿಯಾಗಿ ಹೇಳು. ಒಟ್ಟಾರೆ ನೀ ಯಾವ ಕೆಟ್ಟ ಅಂತ ಹೇಳ್ಬಿಟ್ರೆ ನಾವು ಹೇಗೆ ಒಪ್ಕೊಂಡು ಬಿಡುದಾ?
ಹೌದಮ್ಮ, ನಂಬುದು ಹೇಗೆ?
ನೀನ್ ಯಾರು ಅಂತ ನಮಗೆ ಗೊತ್ತಿಲ್ಲ. ಅವನಾದ್ರೂ ನನಗೆ ಒಡನಾಡಿ ಬಾಲ್ಯದಲ್ಲಿ.
ಅವನು ನಿನಗೆ ಒಡನಾಡಿ ಆಗಿರಬಹುದು, ಆದ್ರೆ ನನಗೂ ಅವನಿಗೆ ಸಂಬಂಧ ಎನ್ನುವುದು ಉಂಟು. ಅವನ ಪ್ರೇಯಸಿ ನಾನು.
ನಿನ್ನ ಹೆಸರೆಂತ?
ನನ್ನ ಹೆಸರು ಕಿನ್ನರಿ ಎನ್ನುವಾಗ ವೇಶ್ಯ ಮಗಳು ನಾನು.
ಹೆಸರು ನಂಗೆ ಗೊತ್ತುಂಟು.
ಹೌದು, ವೇಶ್ಯೆಯ ಮಗಳು ನಾನಾದ್ರೂ ಕೂಡ ಹಾಗಂತ ಎಲ್ಲ ಕಂಡ ಕಂಡ ಗಂಡಸರಿಗೆ ನಾನು ಕಂಡ ಕಂಡ ಗಂಡಸರಿಗೆ ನಾನು ಸೆರಗಾಸುವವಳಲ್ಲ.
ಏನು ಆಗಾಗ ನಿಮ್ಮನೆ ಬರ್ತಿದ್ನ? ಅಲ್ಲ ಅಲ್ಲ, ಹಾ
ಆಗಾಗ ನಮ್ಮನೆಗೆ ಬರ್ತಾ ಇದ್ದ.
ಹಾ, ನಿನ್ನ ಕಾಲಕ್ಕೆ ಮೊದ್ಲು ಬರ್ತಿದ್ನ?
ಅಂದ್ರೆ ನನ್ನ ಜೀವನವನ್ನೇ ಅವನಿಗಾಗಿ ಮೀಸಲಾಗಿರಿಸಿದವಳು ನಾನು. ಉಳಿದ ಗಂಡಸರನ್ನೆಲ್ಲ ನಾನು ಅಣ್ಣಂದಿರ ಹಾಗೆ ನೋಡಿದವಳು. ಹಾಗಾಗಿ
ಈಗ ಅವ ಏನಾದ್ರೂ ಮಾತು ಕೊಟ್ಟಿದ್ದ ನಿನ್ಗೆ?
ಆ ನನ್ನನ್ನು ಪ್ರೀತಿಸ್ತೇನೆ, ನನ್ನ ಜೊತೆ ಸಾಯುವ ತನಕ ಇರ್ತೇನೆ ಅನ್ನೋ ಹಾಗೆ ಮಾತನ್ನು ಕೊಟ್ಟಿದ್ದಾನೆ.
ಹಾ, ಎಂತ ಮಾತು ಕೊಟ್ಟಿದ್ದ?
ಸಕ್ಕಿನವಳ ನಿನ್ನ ಗಿಕ್ಕಿದ ವಚನಕ್ಕೆ, ಸಕ್ಕಿನವಳ ನಿನ್ನ ಗಿಕ್ಕಿದ ವಚನಕ್ಕೆ ತಕ್ಕನಿವುದೇ ಸಾಕ್ಷಿ, ತಕ್ಕನಿವುದೇ ಸಾಕ್ಷಿ, ತಕ್ಕನಿವುದೇ ಹಾಕಿದ ಮಗ ಕಾರ್ಯಕ್ಕೆ ಇಕ್ಕಿದ ಸಾಕ್ಷಿ, ಇವುದೇ ನಿನ್ನಲ್ಲಿ ಸಾಕ್ಷಿ.
ಅಲ ಸೊಕ್ಕಿನ ಹೆಣ್ಣೆ, ಎಷ್ಟು ಮಾತಾಡ್ತೀಯ ಬಡವೆ?
ಹಾ, ಹೌದಾ?
ನನ್ನ ಜೀವನದಲ್ಲಿ ನಾನು
ನನ್ನ ಮಗ ಯಾನು, ನನ್ನ ವಂಶ ಯಾನು, ನಮ್ಮ ಯೋಗ್ಯತೆ ಯಾನು?
ಹಾ, ಮತ್ತೆ ಮತ್ತೆ
ವೈಶ್ಯರ ಮನೆ ಅಂದ್ರೆ ಏನು?
ಏನು ನೀ ಸತ್ಯ ಮಗ ಮಾತು ಕೊಡುದ, ಅಪ್ಪ ಕೊಡುದ?
ವೇಶ್ಯೆಯ ಮಗಳು ನೀ. ಹತ್ಯಾಳು ನಿನ್ನ ಕರ್ಮ ನಿಂದು. ಸರಸಕ್ಕೂ ಸಲ್ಲಾಪಕ್ಕೂ ಸಾಪಂತಿಯ ಭೋಜನಕ್ಕೂ ಒಂದು ಸಮಾನತೆ ಬೇಕೇ ಬೇಕು.
ಸಂಭಾಷಣೆ ಹೌದು.
ಹೋಯ್ ಹೋಯ್, ಸಮಾನತೆ ಹೌದು, ಆದ್ರೆ ನಿಮ್ಮ ಮಗೋದು ಸುಳ್ಳಲ್ಲ ಮಾರ.
ನೀನು ಯಾರ? ಮುಚ್ಚಬಾಯಿ, ಮಾತಾಡಬೇಡ.
ಆದ್ರೆ ಇದ್ರಲ್ಲ ಸಮಾನತೆ ಇಲ್ಲ, ನೀವು ಹೇಳದ್ರಲ್ಲ ಇತ್ತು.
ಹೌದು,
ನನ್ನ ಮಗನನ್ನೇ
ಇದ್ರಲ್ಲ ಜೋರಾಯ್ತು ಹೋಗುದೇ.
ಪ್ರೇಮಿಸಿದ್ದೀಯ ಅನ್ನುವ ಕಾರಣಕ್ಕಾಗಿ ಏನು ಸಾಕ್ಷಿ
ಹಾ
ಹಾ, ಹೌದು, ಅದೇ ಅದೇ.
ಉಂಟು?
ಆದೀತು. ನೀವು ಹೇಳಿದ ಹಾಗೆ ನಾನು ಸಾಕ್ಷಿ ತಂದು ನಿಮ್ಗೆ ತೋರಿಸಿದೆ ಅಂತ ಆದ್ರೆ ನಿಮ್ಮ ಮಗನ ನನ್ನ ಕೊಟ್ಟು ಮದುವೆ ಮಾಡಿಸ್ತೀರಾ ನೀವು?
ತೋರಿಸು ಸಾಕ್ಷಿಯನ್ನು.
ಸಾಕ್ಷಿ ಬೇಕು ತಾನೆ? ಈಗ ತೋರಿಸ್ತೇನೆ ಸಾಕ್ಷಿ.
ಬೇಕು. ಅಬ್ಬಬ್ಬಬ್ಬಬ್ಬಬ್ಬ, ಎಷ್ಟು ಮಾತಾಡ್ತಾಳೆ ಅವಳು.
ನಾಡು ನುಡಿಯು ಕಲೆ ಕಾವ್ಯದ ಬೆಡಗನು ಬೆಳಗುವ ಕೈದೀಪ, ಗೂಡು ದೀಪ ಹೊಸ ಚರಿತೆಯ ರಚನೆಗೆ ಸ್ವರ್ಣ ಸೇತು ರೂಪ, ಸ್ವರ್ಣ ಸೇತು ರೂಪ.
ಸಾಕ್ಷಿ.
ಒಡೆಯ ಒಡೆಯ ಒಡೆಯ, ಗೂಡ್ದೀಪ
ನಿಮ್ಮ ಮಗ ನನ್ನ ತಲೆಯನ್ನ ಹಾಳು ಮಾಡುವ ಮೊದಲು ಇದೇ ಗೂಡು ದೀಪವನ್ನು ಕೊಟ್ಟು ನನ್ನನ್ನು ಮರಳು ಮಾಡಿದ್ದು. ಸಾಕ್ಷಿ ಬೇಕಾ ಸಾಕ?
ಇದುವೇ ಗೂಡು ದೀಪ.
ಇದು ನಮ್ಮ ರಾಜ್ಯದಲ್ಲಿ ಹಚ್ಚಲಿರುವಂತ ಗೂಡು ದೀಪ.
ಹೋಯಿತಲ್ಲ ನಮ್ಮ ಮರ್ಯಾದೆ ಗೂಡು ದೀಪ.
ಮರ್ಯಾದೆ ಹೋಗ್ಲಿಕ್ಕೆ ಅಪ್ಪ ಮಗ ಇಬ್ರಿಗೆ ಇದ್ರಲ್ಲ.
ಎಲ್ಲಾದ ಎಲ್ಲಾದ.
ಇದು ಮೋಸ, ಮೋಸ. ನಾನಂತವ ಅಲ್ಲವೇ ಅಲ್ಲ. ಎಲ್ಲಿಯೂ ನಮ್ಮಲ್ಲಿರುವಂತಹ ಊರು ದೀಪವನ್ನು ಅಪಹರಿಸಿದಂತಹ ಈಕೆ ಇಲ್ಲಿಯವರೆಗಾಗಿ ತಂದು ನಮಗೆ ಮೋಸ ಮಾಡುವುದಕ್ಕೆ ಮುಂದಾಗ್ತಾ ಇದ್ದಾಳೆ.
ಹೌದು.
ನಾವೇನು, ನಮ್ಮ ಯೋಗ್ಯತೆ ಏನು, ನಮ್ಮ ಸ್ಥಾನ ಏನು, ನಮ್ಮ ಮಾನ ಏನು?
ಪ್ರೇಮದೂಡುಗೊರೆ ಎಂದು ನೀಡುತ್ತ ಕಾಮನಾಟದೊಳೆನ್ನ ಬೇರೆ ತುದ
ಮಗನ
ಭೂಮಿ ಬಾತ್ಮಜನಾಗಿ ಮರತೆಯ ಸೋಮ ನೀಬ ನ್ಯಾಯವೇ ನೀ ಪೇಳು ಎನಗೆ.
ಹೌದು.
ಭೂಮಿ ಪಾತ್ಮಜನಾಗಿ ಬೆರೆತೆ ಸೋಮ ಸಂದೀಪ ನ್ಯಾಯವೇ ಪೇಳು ಎನಗೆ. ಆ ಆ
ಮದನ, ಯಾಕೆ ಹೀಗೆ ಆಡ್ತಾ ಇದ್ದೀಯ?
ಏನು?
ಅದಲ್ಲದೆ ಹೋದರೆ ನಿನ್ನ ಮನಸ್ಸಿನ ವಾಂಛೆಯನ್ನು ಈಡೇರಿಸಿಕೊಳ್ಳಬೇಕೆನ್ನುವಂತಹ ಕಾರಣಕ್ಕಾಗಿ ನೀನು ಹೇಳಿದ ಹಾಗೆಲ್ಲ ನಾನು ಕೇಳಿದವಳು ಅಲ್ಲ, ನೀನೇ ನನ್ನ ಸರ್ವಸ್ವ ಎನ್ನುವುದಾಗಿ ನಾನು ತಿಳಿದುಕೊಂಡಿದ್ದವಳು. ಹೆಣ್ಣಾದವಳು ಒಬ್ಬಳು ತುಂಬಿದ ಸಭೆಯಲ್ಲಿ ನಾಲ್ಕು ಜನರ ಎದುರಿಗೆ ಬಂದು ನಿನ್ನಿಂದಾಗಿ ನನಗೆ ಈ ರೀತಿಯಾದಂತಹ ಅನ್ಯಾಯ ಆಗಿದೆ ಅಂತ ಹೇಳ್ತಾಳಂತ ಅಂದ್ರೆ ಅದು ಸತ್ಯ ಅಂತ ಅರ್ಥ. ನನ್ನ ಮಾತಿನ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ಎನ್ನುವಂತಹ ಕಾರಣಕ್ಕಾಗಿಯೇ.
ಅಲ್ಲ ಅಲ್ಲ, ನೀ ಸರಿ ನೆನಪು ಮಾಡ್ಕೋ. ನೀನು ಅವಳಿಗೆ ಪ್ರೀತಿಯ ದ್ಯೋತಕವಾಗಿ ಅದನ್ನ ಕೊಟ್ಟದ್ದ, ಮತ್ತೆ ರಾತ್ರಿ ಹೊತ್ತು ಕಾಣುದಿಲ್ಲ ಅಂತ ಗುಡ್ದಿ ಬಿಡ್ಕೋ ಅದೇ ಅಂತ.
ಹಾಗಲ್ಲ, ನನ್ನನ್ನ ನಂಬಿಸಬೇಕೆನ್ನುವಂತಹ ಕಾರಣಕ್ಕಾಗಿ, ಪ್ರೀತಿಯ ಬಲೆಯಲ್ಲಿ ಬೀಳಿಸಬೇಕೆನ್ನುವಂತಹ ಕಾರಣಕ್ಕಾಗಿ ಅಮೂಲ್ಯವಾದಂತಹ ಗೂಡು ದೀಪವನ್ನು ಕೊಟ್ಟು ಜೀವನ ಪರ್ಯಂತ ನಿನ್ನ ಜೊತೆಯಲ್ಲಿರ್ತೇನೆ ಎನ್ನುವುದಾಗಿ ಹೇಳಿದ್ದಾರೆ.
ರಾಜ ಲಾಂಛನವುಳ್ಳಂತ ಗೂಡುದೀಪ.
ನೋಡಿ ಇಲ್ಲಿ ಕಾಣ್ತಾ ಉಂಟು. ಏನ್ ಮಾಡ್ತೀರಿ ಈಗ?
ಇದನ್ನ ನಾವು ನಂಬಬೇಕು.
ವಂಚಿಸಲು ಬಂದಿವಳು,
ಸಾಕ್ಷಿ ನೋಡಿ, ಸಾಕ್ಷಿ.
ವಂಚಿಸಲು ಬಂದಿವಳು ಮಗ ಮಗ ಸಂಜೆವಳು ನಮ್ಮದಿರು ದೂರ್ತೆಯ ಸಂಚಿತ ಕೈಗೂಡದನ ಗತಿ ಮಿಂಚಿ ನುಡಿದ.
ಎಂತ ಮಾತಾಡುವುದಕ್ಕೆ ಮುಂದಾಗ್ತಾ ಇದ್ದೆ?
ನನಗೆ ನ್ಯಾಯ ಬೇಕು.
ನಿನಗೆ ನ್ಯಾಯ ಬೇಕಲ್ಲ, ನೀನು ಅನ್ಯಾಯದಲ್ಲಿ ಹುಟ್ಟಿದವಳು, ಅನ್ಯಾಯದಲ್ಲಿ ಇದ್ದವಳು.
ನನ್ನ ಜೀವನ ಸರ್ವನಾಶ ಮಾಡಿ ಇನ್ನೊಬ್ಬರ ಜೀವನ ಹಾಳು ಮಾಡಿ.
ಯಾರ ನಿನ್ನ ಜೀವನ ಸರ್ವನಾಶವ?
ಹೌದು.
ಇಷ್ಟು ಮಾತಾಡುವವಳು ಯಾರು ಅಂತ ಕೇಳಿದ್ರೆ ಒಬ್ಬಳು ವೇಶ್ಯೆ. ಒಂದು ಹೆಣ್ಣಿಗೆ ಅನ್ಯಾಯ ಆಗುವುದಕ್ಕೆ ಬಿಡ್ತೀರ? ನೀ ನಿಜವಾಗ್ಲೂ ಹೆಣ್ಣು ಹೌದಾ?
ಸಾಮಾನ್ಯ ವೇಷ ಆಗಿದ್ರೆ ನಿಮ್ಮ ರಾಜ್ಯ ಲಾಂಛನ ಇರುವಂತಹ ಈ ಅಮೂಲ್ಯವಾದ ಗೂಡು ದೀಪವನ್ನು ಯಾಕಾಗಿ ಉಡುಗೊರೆ ಕೊಡ್ತಿದ್ರಿ ನೀವು?
ಅಸಾಮಾನ್ಯ ವೇಷ ಅಂದ್ರೆ ಅಂತ ಒಂದು 1000 ಜನರಿಗೆ ಸರಳ ಹಾಸುವಳು ಅಂತ ನೋಡು.
ಹಾಗಲ್ಲ.
ನೀನು ಹೆಣ್ಣೇ ಅಲ್ಲ.
ಹ್ಮ್
ಒಂದು ವೇಳೆ
ಅಲ್ಲ, ಹೆಣ್ಣೆಲ್ಲ ಮತ್ತೆ ಹೇಗಲ್ಲ
ಅಂತ ಅಲ್ವಾ?
ಅಲ್ಲ ಕೇಳಿದ್ರೆ ಹಾಗೆ.
ಒಂದು ವೇಳೆ ನಾನು ಬಂದಿದ್ದೆ ಅಂತ ಇಟ್ಕೊಳ್ಳುವ,
ಹಾ, ಬಂದೆ ಬಂದೆ. ಹಾ,
ಹ್ಮ್
ನಾನು ಹೋದದ್ದು ವೇಶ್ಯೆಯ ಮನೆಗೆ.
ಹ್ಮ್
ವೇಶ್ಯೆಯ ಮನೆಗೆ ಹೋದವರೆಲ್ಲ ವೇಶ್ಯೆಯರನ್ನ ಮದುವೆ ಆಗುವುದಕ್ಕೆ ಹೊರಟ್ರೆ ಪ್ರಪಂಚ ಏನ್ ಹೇಳುವುದಿಲ್ಲ, ಏನಾಗುವುದಿಲ್ಲ.
ಹ್ಮ್ ಗೂಡು ದೀಪ ಯಾಕೆ ಕೊಟ್ರಿ
ಅದು ದೀಪನ ಕೊಟ್ಟದ್ದು ಅಲ್ವೇ ಅದು?
ನಾ ಅದೇ ಹೇಳಲ್ಲ, ಅವ ಕೊಡ್ಕಂತಂದಲ್ಲ, ರಾತ್ರಿ ಹೊತ್ತು ತೋರಿದ ಕಾಲಡಿ ಹಿಡ್ಕೊ ಬಂದವ.
ನೀವು? ಕೊಟ್ರಲ್ಲ. ಹೌದಾ?
ಪುಲ್ಲಾಕ್ಷಿ ಒಯ್ದಿರುವುದು ಸುಳ್ಳಲ್ಲದಿರೆ ನೀವು ನಿಲ್ಲದ ರಕ್ಷಣ ತೊಲಗಿ ತೊಲಗೆ.
ಸಾಕು ನೀವು ಅವಳನ್ನು ಜಡಿದದ್ದು. ಅಲ್ಲದೆ ಹೋದ್ರೆ ಆ ಹೊತ್ತು ನಿಮ್ಮ ಕೇಳಿ ನಾವು ನಿಮ್ಮ ನಾಡಿಗೆ ಬಂದಾಗ ನಿನಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ನಿನ್ನ ಅಪ್ಪ ಕೇಳಿದಲ್ಲ.
ತಂದೆಯವರೇ, ಇದು ಸರಿಯೇ?
ಸುಮ್ಮನೆ ನಿನ್ನ ಸ್ವಭಾವ ಹೇಗೆ ಅಂತ ಗೊತ್ತಾಗ್ತಾ ಉಂಟು.
ನಾನಂತವ ಅಲ್ಲ.
ಅಲ್ಲದೆ ಹೋದ್ರೆ ಆ ಹೊತ್ತು ನಮ್ಮ ಮದುವೆಯ ನಿಬಂಧನೆಗೆ ಒಪ್ಪಿದ್ದಕ್ಕಾಗಿ ಕೊಡ್ತಾ ಇದ್ದೇವೆ, ಇದು ಆತ್ಮೀಯರಿಗೆ ಮಾತ್ರ ಕೊಡುವುದು ಅಂತ ನಮಗೂ ಕೂಡ ದೀಪ ಕೊಟ್ಟಿದ್ರಿ.
ಅದೇ ನಾನು ಕೊಟ್ಟದ್ದು ಹೌದು, ಅವ್ರ ಕೈಗೆ ಹೇಗೋಯ್ತು?
ಆಗ ನನಗೀಗ ಅನುಮಾನ ಬರ್ತಾ ಇರುವುದೇ ಅದು.
ಹಾ.
ಹೀಗೆ ಆತ್ಮೀಯರಿಗೆ ಆತ್ಮೀಯರಿಗೆ ಅಂತ ಹೇಳಿ ಇನ್ನು ಎಷ್ಟು ಜನರಿಗೆ ಕೂಡ ದೀಪ ಕೊಟ್ಟಿದ್ದೀರಾ ಏನೋ. ಹಾಗಾಗಿ ನಿನ್ನ ಮಗನೊಟ್ಟಿಗೆಲ್ಲ ನನ್ನ ಮಗಳ ಮದುವೆ ಮಾಡಿಸೋದಿಲ್ಲ, ಒಪ್ಪೋದಿಲ್ಲ.
ಹೌದಾ? ಅದು ಹೋಯ್.
ಸುಮ್ಮನೆ ಊರಿಗೆ ಹೋಗಿ.
ಮೂಡ ಮತಿಸುತ್ತ ನಿನ್ನ ನಡತೆಗೆ, ಮೂಡ ಮತಿಸುತ್ತ ನಿನ್ನ ನಡತೆಗೆ ರೂಢಿ ಕಾಣುವುದಾಯ್ತು. ತೃಣಗಳು ಆಡುವಂತೆಸಗಿರದೆ ನಡೆ ನಡೆ ಎಂದು ಹೊರಹೊಟ್ಟ.
ಮರ್ಯಾದೆ ಸತ್ತವನೇ, ಮರ್ಯಾದೆ ತೆಗೆದು ಬಿಟ್ಟಿಲ್ಲ ಕೆಟ್ಟವನೇ.
ಹೌದಾ?
ಆ
ಒಂದು ಕೂಡ್ತಿ ಒಳಗೆ ಬರ ಎಂತೆಲ್ಲ ಮಾಡ್ತಾರೆ.
ಒಂದು ಕ್ಷಣ ನಿಲ್ಲಬಾರದು ನಾವಿಲ್ಲಿ.
ಅವಮಾನ ಮಾರಾಯ.
ಮರ್ಯಾದೆ ಹೋಯಿತು. ಮದುವೆ ಮಾಡಿಸಬೇಕು, ವಾಣಿಯನ್ನ ನಮ್ಮನ್ನು ತುಂಬಿಸಿಕೊಳ್ಳಬೇಕು ಅಂತ ಪ್ರಯತ್ನ ಪಟ್ಟೆ.
ಹಾ. ಎಷ್ಟು ಪ್ರಯತ್ನ ಮಾಡಿದ್ರೆ ಕೂಡ್ದೀಪ.
ಮರ್ಯಾದೆ ತೆಗೆದು ಬಿಟ್ಟ.
ನಾ ಎಂತ ಮಾಡ್ಲಿಲ್ಲ ಅಪ್ಪ.
ಮಾತಾಡಬೇಡ, ಭಾವನೆಗೆ.
ಹಾ, ಹೋಗು.
ಹೋಗಿ.
ಮರ್ಯಾದೆ ಹೋಯ್ತು, ಮರ್ಯಾದೆ.
ರೂಢಿಪತಿಯಾಲಿಬುದು ಸುತನೊಡನಾಡಿ ನಾನವನಂತರಂಗದ ಗಾಢ ಶುಭ್ರತೆ ಅರಿತವಳು ಸತಿ ಮಾಡಿದಳು ಭ್ರಮೆಯ.
ನಿಲ್ಲಿ ನಿಲ್ಲಿ, ಯಾಕೆ ಕಡಿಬಿಡಿಸ್ತಾ ಇದ್ದೀರಿ ನೀವು? ಯಾರೋ ಒಬ್ಳು ಹುಡುಗಿ ಬಂದು ಹೇಳಿದ್ಲೆನ್ನುವ ಕಾರಣಕ್ಕಾಗಿ ನಿಮ್ಮ ಮಗನ ಮೇಲೆ ನೀವು ಭರವಸೆಯನ್ನು ಕಳ್ಕೊಂಡು ಬಿಟ್ರಿ.
ಹೌದಮ್ಮ.
ನಿಮ್ಮ ಮಗ ಎಂತವ ಅಂತ ನಿಮಗಿಂತ ಚೆನ್ನಾಗಿ ನನಗೆ ಗೊತ್ತುಂಟು.
ಹಾ.
ನಾನು ಅವನ ಬಾಲ್ಯದ ಒಡನಾಡಿ, ಒಂದೇ ಗುರುಮಠದಲ್ಲಿ ನಾವು ಓದಿದವರು. ಹಾಗಿರುವಾಗ ಯಾವುದೋ ಒಂದು ಹುಡುಗಿ ಬಂದು ಹೇಳಿದ್ದಕ್ಕಾಗಿ ಅವನ ಶೀಲವನ್ನು ಶಂಕಿಸುವಷ್ಟು, ಅವನ ಚಾರಿತ್ರ್ಯವನ್ನು ಶಂಕಿಸುವಷ್ಟು ಕೆಟ್ಟವನು ನಾನಲ್ಲ. ಸತ್ಯ ಹೇಳ, ನಾನು ಮದುವೆ ಆಗುವುದಾದ್ರೆ ನಿಮ್ಮ ಮಗನನ್ನೇ ಅಂತ ನಿರ್ಣಯ ಮಾಡಿದ್ದೇನೆ.
ಮಗಳೇ,
ಏನದು ಏನು ಏನು?
ಅವನ ಸ್ವಭಾವ ಗೊತ್ತಾಗಿಯೂ ಮತ್ತೆ ಒಪ್ಕೊಳ್ತೀಯ ಮಗಳೇ?
ವರನಾಥನ ಗುಣ ಕಣ್ಣೆದುರಿರುತ್ತಿರೆ ವರ.
ಮಗಳೇ, ತಿಳಿದವಳು ನೀನು. ಹಾಗಿರುವಾಗ ನಿನ್ನ ಬದುಕಿನ ಕುರಿತಾಗಿ ನಿರ್ಧಾರ ಮಾಡುವಂತಹ ಹಕ್ಕು ನಿನಗೆ ಉಂಟೇ ಉಂಟು. ಆದರೂ ಸಹಿತ ಇಷ್ಟು ದೊಡ್ಡ ಸಭೆಯಲ್ಲಿ ಅವನ ಸ್ವಭಾವವೇನು, ಅವನು ಮಾಡಿದಂತಹ ಕೆಲಸ ಏನು ಎಲ್ಲರಿಗೂ ತಿಳಿದಿರುವಾಗ ಹೋಗಿ ಹೋಗಿ ನೀನು ಮತ್ತೆ ಅವಳನ್ನೇ ಮೆಚ್ಚಿಕೊಳ್ತೀಯ ಅಲ್ಲ ಮಗಳೇ? ಯಾವತ್ತು ರಾತ್ರಿ ಕಂಡ ಬಾವಿಗೆ ಹಗಲು ಬೀಳುವ ಹಾಗೆ ಮಾಡಬಾರದು. ಇವ ಎಂಥವ ಅಂತ ಗೊತ್ತಾದ ಮೇಲೆ ಒಪ್ಪಿಕೊಂಡ್ರೆ ನಿನ್ನ ಬಾಳ ಕಣ್ಣೀರು ಕೋಣೆಯಲ್ಲಿ ಹರಿತದೆ ಮಗಳೇ.
ಅಪ್ಪಯ್ಯ, ಸತ್ಯ,
ಪೃಥ್ವಿಪತಿಯೋ ನೀವು ಸುತೆಯೋಳಿರಿಸಿ ಮಮತೆಯ.
ನಿಮ್ಮ ಪ್ರೀತಿ ಹೀಗೆ ಅನಿಸ್ತಾ ಉಂಟು.